ನಮಸ್ಕಾರ ಸ್ನೇಹಿತರೆ, ಡೆವಿಲ್ಸ್ ಕಿಚನ್ ಎಂತಲೇ ಫೇಮಸ್ ಆಗಿರೋ Guna cave ಬಗ್ಗೆ ನಿಮಗೆ ಗೊತ್ತಾ? ಗೊತ್ತಿಲ್ಲದೆ ಇದ್ದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ತಮಿಳುನಾಡಿನ ಕೊಡೈಕೆನಾಲ್ನಲ್ಲಿರುವ ಪಿಲ್ಲರ್ ರಾಕ್ಸ್ ಬಳಿಯ ಪ್ರಸಿದ್ಧ ಪ್ರವಾಸಿ ತಾಣವಾಗಿದೆ. ವಿಶಿಷ್ಟವಾದ ಕಲ್ಲಿನ ರಚನೆಗಳು, ಕಿರಿದಾದ ಹಾದಿಗಳು ಮತ್ತು ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾದ ಈ ಗುಹೆಯು ನಿಸರ್ಗ ಪ್ರಿಯರನ್ನ ಮತ್ತು ಸಾಹಸಿ ಅನ್ವೇಷಕರನ್ನ ಸಾಮಾನ್ಯವಾಗಿ ಆಕರ್ಷಿಸುತ್ತದೆ. ಎರಡು ಸಾವಿರದ ಎರಡುನೂರು ಮೀಟರ್ ಎತ್ತರದಲ್ಲಿರುವಂತಹ ಈ ಗುಹೆಯು ಅದೆಷ್ಟು ಸೌಂದರ್ಯವಾಗಿದೆಯೋ ಅಷ್ಟೇ ನಿಗೂಢತೆ ಮತ್ತು ವಿಸ್ಮಯಗಳಿಂದ ಕೂಡಿದೆ. ಡೆವಿಲ್ಸ್ ಕಿಚನ್ ಅಂತ ಕರೆಸಿಕೊಳ್ಳೋ ಈ ಗುಹೆಯನ್ನ Guna cave ಅಂತ ಯಾಕೆ ಕರೀತಾರೆ ಗೊತ್ತಾ? ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕಮಲ್ ಹಾಸನ್ ನಟಿಸಿದಂತಹ ತಮಿಳಿನ ಬ್ಲಾಕ್ ಬಸ್ಟರ್ ಚಲನಚಿತ್ರ ಗುಣ, ಇದರಲ್ಲಿ ಬರುವಂತಹ ಫೇಮಸ್ ಹಾಡು ಕಣ್ಮಣಿ ಅನ್ಬೋದು ಕಾದಲನ್, ಇದನ್ನ ಇದೇ ಸ್ಥಳದಲ್ಲಿ ಚಿತ್ರೀಕರಿಸಲಾಗಿತ್ತಂತೆ. ಅದಕ್ಕಾಗಿಯೇ ಇದಕ್ಕೆ Guna cave ಎನ್ನುವ ಹೆಸರು ಬಂತು. ಇದರ ನಂತರ ಈ ಗುಹೆ ವ್ಯಾಪಕ ಖ್ಯಾತಿಯನ್ನು ಗಳಿಸಿಕೊಳ್ತು. ಮೇಯರ್ ಪಾಯಿಂಟ್ ರಸ್ತೆಯಲ್ಲಿರುವಂತಹ ಈ ಗುಹೆಗಳು ಕೊಡೈಕೆನಾಲ್ನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ಪ್ರವಾಸಿಗರಿಗೆ ನಿರ್ಬಂಧ ಹೇರಲಾಗಿದ್ದು, ದೂರದಿಂದಲೇ ಇದನ್ನು ನೋಡಿ ಕಣ್ತುಂಬಿಕೊಳ್ಳಬೇಕಷ್ಟೇ. ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಶ್ರೀ ಬಿ ಎಸ್ ವಾರ್ಡ್ ಎಂಬಂತಹ ಅಮೇರಿಕನ್ ಕಂಡುಹಿಡಿದಂತಹ ಈ ಗುಹೆಗಳು ಇತಿಹಾಸ ಮತ್ತು ಪುರಾಣಗಳಲ್ಲೂ ಉಲ್ಲೇಖವಿದೆಯಂತೆ. ಹಿಂದೂ ಪುರಾಣಗಳ ಪ್ರಕಾರ ಪಾಂಡವರು ಇಲ್ಲಿಯೇ ಉಳಿದುಕೊಂಡು ತಮ್ಮ ಊಟವನ್ನು ಬೇಯಿಸಿಕೊಳ್ಳುತ್ತಿದ್ದರಂತೆ. ಅದಕ್ಕಾಗಿ ಇದಕ್ಕೆ ಡೆವಿಲ್ಸ್ ಕಿಚನ್ ಎಂಬ ಹೆಸರು ಬಂದಿರಬಹುದು. ಇದೊಂದು ಆಳವಾದ ಕಿರಿದಾದ ಗುಹೆಯಾಗಿದ್ದು ಎಷ್ಟು ಅಪಾಯಕಾರಿಯಾಗಿದೆ ಎಂದರೆ ಇದರಲ್ಲಿ ನೀವು ಒಮ್ಮೆ ಬಿದ್ದಿರೆಂದರೆ ನೀವು ಜೀವಂತವಾಗಿ ಅಲ್ಲ, ನಿಮ್ಮ ಶವ ಕೂಡ ಸಿಗುತ್ತೆ ಅಂತ ಹೇಳೋಕೆ ಆಗಲ್ಲ. ಇದಕ್ಕಾಗಿಯೇ ಇಲ್ಲಿ ಸುತ್ತಲೂ ಕಬ್ಬಿಣದ ಸರಳಿಗಳಿಂದ ಗೇಟ್ ಹಾಕಲಾಗಿದೆ. ದುರದೃಷ್ಟವಶಾತ್ ಇದೆಷ್ಟು ಸೌಂದರ್ಯವಾಗಿದೆಯೋ ಅಷ್ಟೇ ಕರಾಳ ಇತಿಹಾಸವನ್ನು ಹೊಂದಿದೆ. ಎರಡು ಸಾವಿರದ ದಶಕದ ಆರಂಭದಿಂದ ಕನಿಷ್ಠ ಹದಿನಾರು ಜನರು ಕಣ್ಮರೆಯಾಗಿದ್ದಾರೆ. ಅವರ ಶವ ಇನ್ನೂ ಕೂಡ ಸಿಗದೇ ಇರುವುದು ನಿಜಕ್ಕೂ ದುರದೃಷ್ಟಕರ ಸಂಗತಿಯಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಈ ಗುಹೆಯನ್ನು ಅನ್ವೇಷಿಸುವ ಸಲುವಾಗಿ ಬಂದಿದ್ದಂತಹ ವಿದ್ಯಾರ್ಥಿಗಳು ಆಕಸ್ಮಿಕವಾಗಿ ಇದರಲ್ಲಿ ಬಿದ್ದು ಸಾವನ್ನಪ್ಪಿದರು. ಈ ದುರಂತ ಘಟನೆಗಳು ಇಲ್ಲಿ ಹೋಗುವ ಮುನ್ನ ವಹಿಸಬೇಕಾದ ಎಚ್ಚರಿಕೆಯ ಬಗ್ಗೆ ಒತ್ತೊತ್ತಿ ಹೇಳುತ್ತದೆ. ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಆರರಂದು ಕೇರಳದ ಎರ್ನಾಕುಲಂ ಜಿಲ್ಲೆಯ ಮಂಜುಮಲೈ ನಿವಾಸಿ ಮತ್ತು ಕಟ್ಟಡ ಕಾರ್ಮಿಕರಾಗಿದ್ದಂತಹ ಸುಭಾಷ್ ತನ್ನ ಒಂಬತ್ತು ಸ್ನೇಹಿತರೊಂದಿಗೆ Guna ಕೇವ್ಗೆ ಪ್ರವಾಸಕ್ಕೆ ಬರ್ತಾನೆ. ಒಂದು ಕಂದರವನ್ನು ದಾಟುವಾಗ ಆತ ಗುಹೆಯೊಳಕ್ಕೆ ಬಿದ್ದು ಬಿಡ್ತಾನೆ. ಆತನ ಗೆಳೆಯ ಸಿಜು ಡೇವಿಡ್ ರೋ ಆತನನ್ನ ಆ ಭಯಾನಕ ಗುಹೆಯಿಂದ ರಕ್ಷಿಸಿದ ಎನ್ನಲಾಗ್ತದೆ. ಮುಂದೆ ಇವರೇ Manjumal boys ಚಲನಚಿತ್ರಕ್ಕೆ ಸ್ಫೂರ್ತಿ ಆಗ್ತಾರೆ.
ಅಪಾಯಗಳ ಹೊರತಾಗಿಯೂ Guna cave ಪ್ರಕೃತಿಯ ಅದ್ಭುತವಾಗಿದೆ. ಪ್ರವೇಶ ದ್ವಾರವು ಎರಡು ಬಂಡೆಗಳಿಂದ ಗುರುತಿಸಲ್ಪಟ್ಟಿದ್ದು, ಮೂರನೇ ಬಂಡೆಯಿಂದ ರೂಪುಗೊಂಡ ಕಡಿದಾದ ಇಳಿಜಾರಿಗೆ ಕಾರಣವಾಗಿದೆ. Guna cave ರಹಸ್ಯವನ್ನು ಬಿಚ್ಚಿಡಲು ಇಲ್ಲಿಗೆ ಹೋಗುವವರಿಗೆ ಅದು ಅಪಾಯದಿಂದ ತುಂಬಿದ ಪ್ರಯಾಣವಾಗಿದೆ. ಏಕೆಂದರೆ ಇವುಗಳ ಮೂಕ ಕೋಣೆಗಳಲ್ಲಿ ಹೇಳಲಾಗದ ಎಷ್ಟೋ ಕಣ್ಣೀರಿನ ಕಥೆಗಳಿದೆ. ಇವು ಪ್ರಕೃತಿಯು ರಚಿಸಿರುವ ಒಂದು ಒಗಟು. ಇದು ಧೈರ್ಯಶಾಲಿಗಳನ್ನು ಆಹ್ವಾನಿಸುತ್ತದೆ, ಆದರೆ ಬುದ್ಧಿವಂತಿಕೆಯಿಂದ ಹೆಜ್ಜೆ ಹಾಕಿದರೆ ಮಾತ್ರ. ಇಲ್ಲ ಎಂದಲ್ಲಿ ಬಾರದ ಲೋಕಕ್ಕೆ ನೇರವಾಗಿ ತಲುಪಿಸಿಬಿಡುತ್ತೆ. ಅಷ್ಟು ನಿಗೂಢ ಈ Guna cave ಎಂಬ ರಹಸ್ಯಗಳೇ ತುಂಬಿರುವ ಗುಹೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.